ಐದನೆಯ ಅಧ್ಯಾಯ. ಶ್ರೀದೇವಿಯು ದುಷ್ಟರಾದ ರಸಿಲೋಮಾದಿಗಳನ್ನು ಸಂಹರಿಸಿದ್ದು. ತಾತ್ಪರ್ಯ: ದೇವತೆಗಳು ಸಂತೋಷ ಪಡುವಂತೆ ಶ್ರೇಷ್ಠಳಾದ ಪರದೇವತೆಯು ರಣಾಂಗಣದಲ್ಲಿ ಮರುಳನಾದ ರಸಿಲೋಮನ ಮತ್ತು ರುದ್ರಗ್ರನ ಪ್ರಾಣವನ್ನು ತೆಗೆದುಕೊಂಡಳು. ಪರಾಕ್ರಮಿಯಾದ ಪ್ರಚಂಡ ರಾಕ್ಷಸನಾದ ರಸಿಲೋಮನು ರಣಾಂಗಣದ ಸ್ಥಿತಿಯನ್ನು ಕಂಡು ಕೋಪಾವೇಶವುಳ್ಳವನಾದನು. ಕಣ್ಣುಗಳು ಕೆಂಪು ಕಿಡಿಗಳನ್ನು ಕೆದರಿದವು. ದೊಡ್ಡ ಸೈನ್ಯವನ್ನು ನಾಶಮಾಡಿದಳು. ಕಡಿ ಕಡಿದು ತುಂಡು ಮಾಡುವೆನು ಎನ್ನುತ್ತ ಬಲಿಷ್ಠ ಬಿಲ್ಲಿಗೆ ಬಾಣವನ್ನು ಹೂಡಿದಳು. ತನ್ನ ಸೈನ್ಯದೊಡನೆ ಶ್ರೀದೇವಿಯನ್ನು ಬಾಣಗಳಿಂದ ಸರಿಸಿದನು. ಸಿಂಹದ ಪ್ರತಿಯೊಂದು ರೋಮ ರೋಮಗಳಲ್ಲಿ ಬಾಣಗಳನ್ನು ಸುರಿಸಿದನು. ರಸಿಲೋಮನ ಬಾಣಗಳ ಸಮೂಹದಿಂದ ಎತ್ತ ನೋಡಲು ಬಾರದಂತಾಯಿತು. ಜಗತ್ತಿನಲ್ಲೆಲ್ಲ ಬಾಣಗಳ ಹೆಚ್ಚಳದಿಂದ ಕಗ್ಗಲತೆಯು ಮುಸುಕಿತು. ಕೇಳಿರಿ ಶೌನಕ ಮುನಿಗಳೇ, ಒಡಬಾಗ್ನಿಯ ಮೇಲೆ ಬಹಳ ಸಣ್ಣ ನೀರಿನ ಹನಿಗಳ ಹನಿಗಳು ಬಿದ್ದಂತೆ ಸುಟ್ಟು ನಾಶವಾದಂತೆ ಶ್ರೀದೇವಿಯು ಆ ರಸಿಲೋಮನ ಬಾಣಗಳನ್ನು ಛೇದಿಸಿದಳು. ಅವನನ್ನು ತನ್ನ ಬಾಣಗಳಿಂದ ಮುಚ್ಚಿದಳು. ಬಹಳ ಬಾಣಗಳಿಂದ ಸಾರಥಿ, ಧನಸ್ಸು, ರಥ, ಕುದುರೆಗಳನ್ನು ತುಂಡರಿಸಿದಳು ಮತ್ತು ಸೈನ್ಯವನ್ನು ಚದುರಿಸಿದಳು. ಮತ್ತೆ ಬಿಲ್ಲು ರಥ ಸಹಿತವಾಗಿ ಶ್ರೀದೇವಿಯನ್ನು ಮುತ್ತಿದನು. ಮತ್ತೆ ಶ್ರೀದೇವಿಯು ಸರಳವಾಗಿ ಅವನ ರಥವನ್ನು ಕಡಿದಳು. ಅವನು ಮತ್ತೆ ಹೊಸ ರಥವನ್ನು ಏರಿದನು. ಈ ರೀತಿಯ ಐವತ್ತು ಏಣಿಗೆಯಿಂದ ರಥಗಳನ್ನು ಕಡಿಯಲಾಗಿ, ಹೌದು, ನಿನ್ನ ಶೌರ್ಯಕ್ಕೆ ಮೆಚ್ಚಿದೆನು ಎಂದು ಆ ರಸಿಲೋಮ ನುಡಿದನು. ಸ್ತ್ರೀಯರಲ್ಲಿ ನೀನು ಸ್ತ್ರೀಯಲ್ಲ, ನೀನು ಬಹಳ ಶೂರಳು. ಈ ಜಗತ್ತಿನಲ್ಲಿಯ ಸ್ತ್ರೀಯರಿಗೆ ನಿನ್ನಂಥ ಶಕ್ತಿ ಇಲ್ಲ. ಇದು ಸುಳ್ಳಲ್ಲ. ಮೈಗಳ್ಳರಾದ ದೇವತೆಗಳು ಮೆಲ್ಲನೆ ನಿನ್ನನ್ನು ಕೊಲ್ಲಿಸುವುದಕ್ಕಾಗಿ ಕರೆತಂದಿರುವರು. ಕೈ ಕೈಕಾದಿರುವೆನು, ಕೊಲ್ಲಲಾರೆ ಹೋಗೆಂದು ರಸಿಲೋಮನು ನುಡಿದನು. ಎಲೈ ರಸಿಲೋಮನೆ, ಕೇಳು, ಜಗತ್ತಿನ ಸ್ತ್ರೀಯರಿಗೆ ಈ ಶಕ್ತಿಯೂ ಇಲ್ಲ. ನಿನ್ನ ಮಾತು ನಿಜ. ದೇವತೆಗಳು ಅದೆಷ್ಟೋ ಬಗೆಯಲ್ಲಿ ನಿನ್ನ ನಿಮ್ಮೊಡನೆ ಹಠ ಮಾಡಿ ನನ್ನನ್ನು ಕರೆತಂದಿರುವರು. ನಿಮ್ಮನ್ನು ಸಂಹಾರ ಮಾಡಲಿಕ್ಕೆ ಬಂದಿರುವೆನು ಎಂದು ಕೇಳು ಎಂದು ಶ್ರೀದೇವಿಯು ಬಾಣ ಪ್ರಯೋಗ ಮಾಡಿದಳು.
ಶ್ರೀದೇವಿಯ ಬಾಣಗಳ ಹೊಡೆತಕ್ಕೆ ರಸಿಲೋಮನ ಬಿಲ್ಲು, ರಥ, ಸಾರಥಿ, ಕುದುರೆಗಳು ನಾಶವಾಗಿ ನಿಶಾನೆ ಮುರಿಯಲು ಬಾಣಗಳು ಅವನ ಎದೆಯ ಕವಚವನ್ನು ಒಡೆದು ತಡಹಾಯ್ದು ಶರೀರದಲ್ಲಿ ಪಾರಾದವು. ಇದರಿಂದ ರಕ್ತವು ಪುಟಿದು ಚಿಲ್ಲೆಂದು ಹರಿಯುತ್ತಿರಲು ರಸಿಲೋಮನು ಕೋಪಾವೇಶದಿಂದ ಗದೆಯನ್ನು ತೆಗೆದುಕೊಂಡನು. ರಸಿಲೋಮನು ಬೊಬ್ಬಿರಿದಿಟ್ಟನು. ಆ ಅದ್ಭುತವನ್ನು ಏನು ಹೇಳಲಿ? ಆತನ ಬಲವಾದ ಆಯುಧದ ರಭಸಕ್ಕೆ ದೇವತೆಗಳು ನಡುಗಿದರು. ಪರ್ವತಗಳು ಒಡೆದು ಚೂರು ಚೂರಾಗಿ ಉರುಳಿದವು. ಬಹಳ ಸಮುದ್ರಗಳು ಕಾಯ್ದು ತಳಮಳಿಸಿದವು. ಆಗ ಶ್ರೀದೇವಿಯು ಸಿಡಿಲು ಸಿಡಿಲಿನೋಪಾದಿಯಲ್ಲಿ ಬರುತ್ತಿರುವ ಬಲವಾದ ಗದೆಯನ್ನು ಎರಡು ತುಂಡು ಮಾಡಿದಳು. ಕೂಡಲೇ ರಸಿಲೋಮನು ಸ್ವಲ್ಪ ನಕ್ಕು ಶೂಲವನ್ನು ತೆಗೆದುಕೊಂಡನು. ಎಲೆ ಅತಿ ಮೂರ್ಖ ಸ್ತ್ರೀಯಳೇ, ಕೇಳು. ಇದನ್ನು ತೆಗೆದುಕೊಂಡರೆ ನನ್ನದು ಗೆದ್ದಂತಾಯಿತು. ದೃಷ್ಟಿಯನ್ನು ಚಲಿಸದೆ ಅಂತರಿಕ್ಷದಲ್ಲಿರುವ ದೇವತೆಗಳು ನೋಡಲಿ. ನಿನ್ನನ್ನು ಮನ್ನಿಸಿದರೆ ನಿನ್ನ ಆಡಂಬರ ಬಹಳವಾಯಿತು ಎನ್ನುತ್ತಾ ದೇವತೆಗಳು ಬೆದರಿ ನಡುಗುವಂತೆ ಕೂಗಿ ಶೂಲವನ್ನು ಎಸೆದನು. ಆ ಶೂಲವು ಹೊರಳಿ ಕಿಡಿಗಳನ್ನು ಸುರಿಸುತ್ತಾ ಬರಲು ಶ್ರೀದೇವಿಯು ನೂರಾರು ಚೂರುಗಳಾಗುವಂತೆ ಶೂಲವನ್ನು ಬಾಣಗಳಿಂದ ಮುರಿದಳು. ಬಾಣಗಳು ಅವನ ಕವಚವನ್ನು ಒಡೆಯಲು ಅವನ ದೇಹದಲ್ಲಿ ಅನೇಕ ಬಾಣಗಳು ತುಂಬಿದವು. ಆಗ ರಸಿಲೋಮನು ಮೈಮರೆತು ಮೂರ್ಛೆ ಹೊಂದಿದನು. ಎಡಬಲದಲ್ಲಿ ಬಹಳ ಜನ ರಥಾರೂಢರು, ರಾಹುತರು, ಮಹಾಪರಾಕ್ರಮದ ಒಲೈಕಾರರು, ಕ್ರೂರರು, ಮಾವುತರು ಶ್ರೇಷ್ಠ ತಾಯಿಯಾದ ಶ್ರೀದೇವಿಯ ಕಡೆಗೆ ಆನೆಗಳನ್ನು ನೂಕಿದರು. ಶಿವನ ಉರಿಗಣ್ಣಿನ ಅಗ್ನಿಯಂತಿರುವ ಸೈನ್ಯವು ಬೇರೆ ಬೇರೆ ಕಡೆಯಿಂದ ಮುತ್ತಿಗೆ ಹಾಕಲು ಶ್ರೀದೇವಿಯು ಕೂಡಲೇ ಚಕ್ರವನ್ನು ತಕ್ಕೊಂಡು ಮಹಾಸೈನ್ಯವನ್ನು ಕತ್ತರಿಸಿದಳು. ಶ್ರೀದೇವಿಯ ವಾಹನವೆನಿಸಿದ ಸಿಂಹದ ಉಗುರಿನ ಪೆಟ್ಟಿಗೆ ಭಯಂಕರ ಆನೆಗಳು ಬಿದ್ದವು. ಕುದುರೆಗಳು ಸಾಯುವುದಕ್ಕೆ ಅಳತೆಯಿಲ್ಲ, ಶೂರರು ನಾಶವಾಗುವುದಕ್ಕೆ ಕೊನೆಯಿಲ್ಲ. ಸೈನ್ಯದಲ್ಲಿ ಪ್ರಾಣ ಉಳಿ ಉಳಿದವರಿಲ್ಲ. ಅದನ್ನು ವರ್ಣಿಸುವರು. ರಕ್ತವು ಅದೆಷ್ಟೋ ನದಿಗಳಾಗಿ ಹರಿದವು ಕೇಳೆಂದನು. ಅರಗಳಿಗೆಯಲ್ಲಿ ರಸಿಲೋಮನು ಕಣ್ಣೆ ಕಣ್ತೆರೆದನು ಮತ್ತು ಈ ಮಾತು ಕೇ ಕೇಳು, ಸಲ ಸಲ ಇನ್ನೊಂದು ಸಲ ಉಳಿದುಕೊಂಡಿಯಾದರೆ ನೀನೇ ಶ್ರೇಷ್ಠ ದೇವತೆಯು ಎಂದು ಎನ್ನುತ್ತ ಖೋ ಎಂದು ಕೂಗುತ್ತ ಮಹಾಶಕ್ತಿ ದೇವಿಯನ್ನು ಹೊಡೆದನು. ಮಹಾಶಕ್ತಿಯ ಉರಿಯುತ್ತಿರುವುದು. ಕಿಡಿಗಳು ಹಾರಿ ದೇವಗಂಗೆಯನ್ನು ಕುಡಿ ಕುಡಿದು ದೇವತೆಗಳಿರುವ ನಗರವನ್ನು ಮುಟ್ಟಿದವು. ಹೆಚ್ಚಿನ ಹೊಗೆಯು ಹತ್ತು ದಿಕ್ಕುಗಳನ್ನು ವ್ಯಾಪಿಸಿ ಮುಟ್ಟಿ ಮುಚ್ಚಿತು. ಹಗಲು ಅಳಿಯಿತು, ಕತ್ತಲೆಯಾಯಿತು. ದೇವತೆಗಳು ಬೆದರಿದರು. ಶ್ರೀದೇವಿಯ ನಗುತ್ತಾ ಎಲ್ಲಾ ಶಕ್ತಿಯನ್ನು ತಾನೇ ತೆಗೆದುಕೊಂಡಳು. ಶೌನಿಕನೇ ಕೇಳು. ಅದೇ ಚರ್ಚೆಯನ್ನು ತಿರುಗಿಸಿ ರಾಕ್ಷಸನಾದ ರಸಿಲೋಮನ ಎದೆಯನ್ನು ನೋಡಿ ಎಸೆದಳು. ಆಗ ಅದು ಅವನ ಶರೀರವನ್ನು ಆ ಕ್ಷಣ ಕೊರೆದು ಪಾರಾಯಿತು. ತಿರುಗಿ ಶ್ರೀದೇವಿಯ ಕೊರಳೊಳಗೆ ಪದಕದಂತೆ ಮುತ್ತಿನ ಸರದಲ್ಲಿ ಅಲ್ಲಾಡಿತು. ರಸಿಲೋಮನು ಭೂಮಿಯಲ್ಲಿ ಮಲಗಿದನು. ದೇವತೆಗಳು ಆನಂದ ಹೊಂದಿದರು. ರಸಿಲೋಮನ ಸೈನ್ಯವು ನಾಶವಾಗಲು ಕಂಗೆಡದೆ ರುದಗ್ರನು ಅದನ್ನು ತಿಳಿದು ಕೂಡಲೇ ನೋಡಿ ಮಹಾಧನಸ್ಸನ್ನು ತಕೊ ತಕ್ಕೊಂಡನು. ಕಣ್ಣುಗಳಿಂದ ಕಿಡಿಗಳನ್ನು ಸುರಿಸುತ್ತ ಸೈನ್ಯದೊಂದಿಗೆ ನೂಕುತ್ತ ಬಾಣಗಳ ಸಮೂಹದಿಂದ ದೇವತೆಗಳು ಬೆರಗಾಗುವಂತೆ ಶ್ರೀದೇವಿಯನ್ನು ಮುಚ್ಚಿದನು.
ಆಶ್ಚರ್ಯವನ್ನು ಏನು ಹೇಳಲಿ? ಪರ್ವತಕ್ಕೆ ಮುತ್ತಿನ ಮಂಜಿನಂತೆ ಬಾಣಗಳ ಮಳೆಯು ಶ್ರೀದೇವಿಗೆ ಮುಚ್ಚಲು ಆಗ ಮಹಾಲಕ್ಷ್ಮಿಯು ಬಾಣದಿಂದ ಕತ್ತರಿಸಿದಳು. ರಾಕ್ಷಸನಾದ ರುದಗ್ರನನ್ನು ಮುಚ್ಚಿದಳು. ಭಯಂಕರವಾದ ಸಿಡಿಲಿನ ಅಬ್ಬರದಂತೆ ಆಗ ಮೇಘಶಾಸ್ ಮೇಘಾಸ್ತ್ರಗಳು ತಾಗಿದವು. ಬಿಲ್ಲು ಮುರಿದು ರಥದ ಗಾಲಿಗಳ ರೀತಿ ಕೆಟ್ಟು ನಿಶಾನೆ ಮುರಿದು ಸಾರಥಿಯು ಪ್ರಾಣ ಬಿಟ್ಟು ಯಮನ ಪ್ರಾ ಪಟ್ಟಣಕ್ಕೆ ಹೋಗಲು ಸಾಯಲು ರುದಗ್ರನು ಶ್ರೀದೇವಿಯ ಘನ ಮಹಾ ಭುಜಬಲ ಪರಾಕ್ರಮಕ್ಕೆ ಮನಸ್ಸಿನಲ್ಲಿ ಮೆಚ್ಚುತ್ತ ಈ ಸ್ತ್ರೀಗೆ ಎಷ್ಟು ಶೂರತನವಿರುವುದು ಎನ್ನುತ್ತ ಬೆರಗಾದನು. ನಮ್ಮ ಒಂದು ಬಾಣವನ್ನು ಕತ್ತರಿಸಿದವರು ಎಂದಿಗೂ ಇಲ್ಲ. ವಿಷ್ಣು ಶಿವ ಮೊದಲಾದವರು ಅಂದು ಓಡಿಹೋದರು. ದೇವತೆಗಳು ಸೇವಕರಲ್ಲವೇ? ಇವರೆಷ್ಟಿರುವರು? ಈ ಬಗೆಯ ಸೋಲು ನಮಗೆ ಎಂದಿಗೂ ಇಲ್ಲ. ಇಂದು ಇದು ಆಶ್ಚರ್ಯವು. ಒಂದು ಸಲ ಮಾತನಾಡಿಸಿಯೇ ನೋಡೋಣ ಎಂದು ರುದಗ್ರನು ನುಡಿದನು. ಎಲ್ಲಿ ಇರುವೆ? ನಿನ್ನ ಹೆಸರೇನು? ನಿನ್ನ ಸ್ಥಳವು ಎಲ್ಲಿ ಇದೆ? ನೀನು ಇಲ್ಲಿಗೇತಕ್ಕೆ ಬಂದೆ? ದೇವತೆಗಳಿಗೂ ನಿನಗೂ ಸಂಬಂಧವೇನು? ನಮ್ಮ ಎಲ್ಲ ಸೈನ್ಯವನ್ನು ಯಾಕೆ ಕೊಂದೆ? ಈ ಎಲ್ಲ ಸಂಗತಿಯನ್ನು ತಿಳಿಸಿ ಹೇಳು ಎಂದು ಶ್ರೀದೇವಿಗೆ ನುಡಿದನು. ಕೇಳು ಕೇಳು ರುದಗ್ರನೇ, ಕೇಳಿದರೆ ಹೇಳಬೇಕಾಗಿರುವುದು. ನನ್ನ ಮನೆಯು ಬ್ರಹ್ಮಾಂಡವು, ಗುಣರಹಿತಳಾದ ಮಹಾಲಕ್ಷ್ಮಿಯು ನಾನು. ಮೇಲೆ ಕಾಣುವ ಬಹಳ ಬ್ರಹ್ಮಾಂಡಗಳು ನನ್ನ ಲೀಲೆಯಿಂದ ಕಾಣುವವು, ಕೊನೆಗೆ ನನ್ನಲ್ಲಿಯೇ ಲಯವಾಗುವವು. ಮೃತ್ಯುವಿಗೂ ಯಮನಿಗೂ ನಾನು ಮೀರಿದವಳಿರುವೆನು ಎಂದು ಶ್ರೀದೇವಿಯು ನುಡಿದಳು. ಮತ್ತೆ ಕೇಳು, ದೇವತೆಗಳು ನನ್ನ ಸೇವಕರೆನಿಸುವರು. ವಿಷ್ಣು ಶಿವ ಮೊದಲಾದವರು ನನ್ನ ಮಕ್ಕಳು. ನಿಮ್ಮ ಉಪಟಳಕ್ಕಾಗಿ ಅವರು ಯಾವಾಗಲೂ ನನ್ನನ್ನು ಪ್ರಾರ್ಥಿಸಲು ಪ್ರಾರ್ಥಿಸಲು ನಾನು ಮತ್ತೆ ಬಂದೆನು. ಮಹಿಷಾಸುರನ ಸೈನ್ಯಕ್ಕೆ ನಾನು ಮೃತ್ಯುವೆಂದೇ ತಿಳಿದುಕೋ ಎಂದು ಶ್ರೀದೇವಿಯು ಹೊಡೆದಳು. ಆಗ ರುದ್ರ ರುದಗ್ರನು ನಕ್ಕನು ಮತ್ತು ಸ್ತ್ರೀಯಳೇ, ಸಮಂಜಸವಾಗಿ ಮಾತನಾಡಿದಿ. ಈ ಲೋಕಕ್ಕೆ ಮಹಿಷಾಸುರನೇ ದೇವನಲ್ಲದೆ ಬೇರೆ ದೇವರುಂಟೆ? ದೇವತೆಗಳು ನಮ್ಮಲ್ಲಿ ನಿವಾಸಿಗಳಾದರು. ಹರಿಹರರ ಸೊಕ್ಕನ್ನು ಅಡಗಿಸಿದೆವು. ನೀನು ಅವರ ಬೆಂಗಾವಲಾಗಿ ಬಂದೆಯಾ ಎನ್ನುತ್ತ ರುದಗ್ರನು ಹೊಡೆದನು. ಆಗ ರುದಗ್ರನ ಬಾಣಗಳನ್ನು ಕತ್ತರಿಸಿದಳು. ಶಿವನ ಬಿಲ್ಲಿಗೆ ದೊಡ್ಡ ಬಾಣಗಳನ್ನು ಹೂಡಿದಳು. ಕಿಡಿಗಳನ್ನು ಸುರಿಸುತ್ತಾ ಬಿಲ್ಲಿನ ಹೆದೆಯಗ್ನ ಜಗ್ಗಿ ಬಿಟ್ಟಾಗ ಶ್ರೀದೇವಿಯ ಶ್ರೇಷ್ಠ ಬಾಣಗಳು ಹಾರಿದವು. ಆ ದೇವಿಯ ಬಾಣಗಳನ್ನು ತಡೆಯಲಾರ ತಡೆಯುವರಾರು? ನಿಶಾನೆಗಳು ಮುರಿದು ಬಿಟ್ಟವು. ಸಾರಥಿಯು ಮೃತಪಟ್ಟನು. ಆಗ ರುದಗ್ರನಿಗೆ ಕಳವಳವಾಯಿತು. ಬಹಳ ಸಿಟ್ಟು ಎಂಬ ಬೆಂಕಿಯ ರುದಗ್ರನಲ್ಲಿ ಉಕ್ಕಿತು. ಕಣ್ಣುಗಳು ಕಿಡಿಗಳನ್ನು ಹೊರಚೆಲ್ಲಿದವು. ಕಪ್ಪಾದ ಹೊಗೆಯು ಮೂಗಿನಿಂದ ಸುರುಳು ಸುರುಳಿಯಾಗಿ ಹೊರಹೊರಟಿತು. ಅವಯವಗಳು ಕಾವೇರಿದವು. ರಾಕ್ಷಸನ ಕೋಪವು ಮಹಾಪ್ರಳಯದ ಸಮಕ್ಕೆ ಸುಡುತ್ತಿರುವ ರುದ್ರನೋಪಾದಿಯಲ್ಲಿರುವ ರುದಗ್ರನು ಶೂಲವನ್ನು ಕೈಯಲ್ಲಿ ತೆಗೆದುಕೊಂಡನು.
ಆ ರಾಕ್ಷಸನು ಶೂಲವನ್ನು ಎತ್ತಲಾಗಿ ದೇವತೆಗಳು ಸಮೂಹವು ಓಡಿತು. ಜ್ವಾಲೆಯು ಭುಗಿ ಭುಗಿಲ್ ಎಂಬ ಸಪ್ಪಳ ಮಾಡುತ್ತಾ ಅತ್ತಿತ್ತ ಹತ್ತು ದಿಕ್ಕುಗಳನ್ನು ಆವರಿಸಿ ಮುಸುಕಿಬಿಟ್ಟಿತು. ಶ್ರೀದೇವಿಯು ಜಯವನ್ನು ಸಂಪಾದಿಸುವುದು ಸುಳ್ಳು, ಈ ರಾಕ್ಷಸರಿಂದ ನಾವು ಸಾಯುತ್ತೇವೆ ಎಂದೆನ್ನುತ್ತಾ ದೇವತೆಗಳು ಅತ್ತಿತ್ತ ಓಡಿದರು ಕೇಳೆಂದನು. ಶ್ರೀದೇವಿಯು ರಕ್ಕಸನ ಶೂಲದ ಭಯಂಕರತೆಯನ್ನು ಕಂಡಳು, ದೇವತೆಗಳ ಭಯವನ್ನು ಕಂಡಳು. ಆಗ ಅಂಜಬೇಡಿರಿ ಎಂದು ಅಭಯದಾನ ಮಾಡುತ್ತಾ ರಾಕ್ಷಸನ ಕೈಯನ್ನು ತುಂಡರಿಸಿದಳು. ಆಗ ಆ ಕೈಯ ಪ್ರಚಂಡವಾದ ಶೂಲ ಸಹಿತವಾಗಿ ಮೇಲಕ್ಕೆದ್ದು ಮುಂದೆ ಸಾಗುತ್ತಾ ದೇವತೆಗಳನ್ನು ಬೆನ್ನಟ್ಟಿತು ಮತ್ತು ಓಡಿಸಿತು. ತೀವ್ರವಾಗಿ ಶ್ರೀದೇವಿಯು ಚರ್ಚೆಯ ತುದಿಯ ಅಲಗನ್ನು ಬಾಣದ ಅಗಲಿನಿಂದ ಮುರಿದಳು. ಆ ರಾಕ್ಷಸರ ಸೈನ್ಯವನ್ನು ದುಃಖಪಡಿಸಿದಳು. ದೈತ್ಯನಾದ ರುದ್ರನಿಗೆ ಮತ್ತೆ ಮಹಾಕೋಪವಾರಿಸಿತು. ಕೂಡಲೇ ಮೋಹನಾಸ್ತ್ರವನ್ನು ತೆಗೆದುಕೊಂಡನು. ಅದರ ಕೌತುಕವನ್ನು ಏನು ಹೇಳಲಿ? ಎಲೆ ಸ್ತ್ರೀಯಳೇ ಕೇಳು, ಈ ನನ್ನ ಬಾಣವನ್ನು ತಾಳಿಕೊಂಡು ಉಳಿದು ಬಾಳಿದೆಯಾದರೆ ನೀನು ಜಗತ್ತನ್ನು ಸಂರಕ್ಷಿಸುವುದು ಸತ್ಯ. ನೀನು ಜಗತ್ತಿಗೆ ದೇವರು ಎಂಬುದು ಸತ್ಯ. ದೇವತೆಗಳು ನಿನಗೆ ಸೇವಕರು. ಈ ಸಮಯದಲ್ಲಿ ಈ ಮಹಿಷಾಸುರನ ಸೈನ್ಯವನ್ನು ನೀ ಸೀಳುವುದು, ನಾಶ ಮಾಡುವುದು ಸತ್ಯ ನೋಡು ಎಂದು ರುದ್ರನು ಈ ಪ್ರಕಾರ ನುಡಿದನು. ರುದ್ರನು ಹೀಗೆ ನುಡಿಯುತ್ತಾ ಬತ್ತಳಿಯೊಳಗಿನಿಂದ ಬಾಣಗಳನ್ನು ತೆಗೆಯಲು ಆಗ ರಾಕ್ಷಸರು ಆನೆ, ಕುದುರೆ, ರಥದೊಳಗೆ ಸಾರಥಿ, ಮಹಾವೀರಾದಿ ವೀರರು, ಸತ್ಯ ರಥಿಕರು ತಮ್ಮಿಂದ ತಾವೇ ಮಲಗಿದರು. ಹೀಗೆ ತನ್ನವರು ಅದೆಷ್ಟೋ ಬಗೆಯಿಂದ ಮಲಗಲು ರುದ್ರನು ಇದೇನು ಎಂದು ಮನಸ್ಸಿನೊಳಗೆ ಬೆದರಿದನು. ಯಾವ ರೂಪ ಸ್ವರೂಪದ ಸ್ತ್ರೀಯಳೋ ಇವಳನ್ನು ನಾವು ಮಲಗಿಸುವೆಂದು ಬಾಣಗಳು ಚೆನ್ನಾಗಿ ಬಿಲ್ಲಿಗೆ ಹೊಡ ಹೂಡಲು ನಮ್ಮ ಸೈನ್ಯವು ನಿದ್ರೆಗೊಳಗಾಯಿತು. ಪೂರ್ಣ ಜಗ್ಗಿ ಹೊಡೆಯಲು ಏನಾಗುವುದೋ ಏನೋ, ಈ ಕ್ರೂರ ಬಾಣವು ಹೇಗಾಯಿತು? ಇವಳನ್ನು ಯಾವ ಬಗೆಯಿಂದ ನಾನು ಜಯಿಸಲೆಂದು ರುದ್ರನು ನುಡಿದನು. ಬಸವೇಶ್ವರನೇ ಕೇಳು, ಮೋಹಗೊಳಿಸುವವಳಾದ ಆ ಜಗದಂಬೆ ಜಗವಂದಿತೆಯನ್ನು ಮೂರ್ಛೆಗೊಳಿಸುವುದೇನೆಂದರೆ ಯಾರಿಗೆ ಸಾಧ್ಯವು? ಅದು ಮೋಹದ ಬಾಣವು. ಆ ದಿವಸ ಶ್ರೀದೇವಿಗೆ ಹೆದರಿ ರಾಕ್ಷಸರು ರುದ್ರನು ಬಾಣವನ್ನು ಹಿಂದಕ್ಕೆ ಸೆಳೆಯಲಾಗಿ ನಿದ್ರೆ ಪರಿಪರಿಯಾಗಿ ರಾಕ್ಷಸರಿಗೆ ಎಚ್ಚರವಾಯಿತು. ಶೌನಕರೇ ಕೇಳೆಂದನು. ಬಹಳ ಕೋಪದಿಂದ ಆ ರುದ್ರನು ಮಹಾಬಾಣವೆನಿಸಿದ ಶಾಂಭವವನ್ನು ಹೂಡಿ ಗಹಗಹಿಸಿ ನಗುತ್ತ, ಪಾರ್ವತಿಯೇ ಕೇಳು, ಹರಿಹರರ ಆ ಬಹುಜನ ದೇವತೆಗಳ ಈ ಜಗತ್ತನ್ನು ಸಹಿತವಾಗಿ ಸುಟ್ಟು ಬಿಡುವುದು. ಇದ ಇದನ್ನು ನೀನು ಜಯಿಸಿದೆಯಾದರೆ ನಿಜವಾಗಿ ನೀನು ಪರಬ್ರಹ್ಮ ವಸ್ತು ಅಹುದೆಂದು ರುದ್ರನು ನುಡಿದನು. ಶ್ರೀದೇವಿಯು ಬಾಣವನ್ನು ಹೊಡೆಯಲು ನೂರು ಕೋಟಿ ಸಂಖ್ಯೆಯಲ್ಲಿ ರುದ್ರರು ಜನಿಸಿದರು. ಮಹಿಷಾಸುರರು ನೂರು ಕೋಟಿ ಸಂಖ್ಯೆಯಲ್ಲಿ ತೋರಿದರು. ಬಲವಾಗಿ ಇರು ಇರಿಯುವ ಕಾಡು ಕೋಣಗಳು, ತೋಳ, ಹುಲಿ, ಭಯಂಕರ ಸಿಂಹ, ಶರಭ, ಬಹಳ ಭೂತ ಪಿಶಾಚಿಗಳು ಜಗತ್ತಿನ ತುಂಬಾ ತೋರಿದವು. ಅದನ್ನು ಏನು ಹೇಳಲಿ ಕೇಳೆಂದನು.
ದೇವತೆಗಳು ಈ ಕೇಡನ್ನು ನೋಡಿದರೂ ನಮ್ಮ ಬುದ್ಧಿಯು ಬಂಡತನದಿಂದ ಕೂಡಿತು. ಇದು ಭಯಂಕರವಾದ ಬಾಣವು. ಶ್ರೀದೇವಿಯು ಜಯಿಸಿದರೆ ಮಾತ್ರ ನಾವು ಉಳಿಯುವೆವು, ಇಲ್ಲದಿದ್ದರೆ ಈ ದುಷ್ಟರು ನಮ್ಮ ಪ್ರಾಣವನ್ನು ಹಿಂಡುವರು, ನಾಶ ಮಾಡುವರು ಎಂದು ಎನ್ನುತ್ತಾ ದೇವಿಯನ್ನು ಬಿಟ್ಟು ಎಲ್ಲರೂ ಕಂಡ ಕಂಡ ಕಡೆಗೆ ಓಡಿದರು. ಹಾ ಎನ್ನುತ್ತ ಕೂಗಿ ರಕ್ಕಸರ ಬಾಣದ ಮಾಯೆಯನ್ನು ಉಸಿರಿನಿಂದಿಳಿದು ಎಳೆದುಕೊಂಡು ಓಡಲು ಮಹಿಷಾಸುರನ ಎಲ್ಲ ಸೈನ್ಯ ಸಹಿತ ಕಾಣದಂತಾಯಿತು. ಒಳ್ಳೆಯ ಸಾಹಸದಿಂದ ಬಿಟ್ಟ ಬಾಣವು ಮಾಯಾರಹಿತಳಾದ ಶ್ರೀದೇವಿಯಲ್ಲಿ ಅಡಗಿದವು. ಇದೆಲ್ಲವೂ ಶ್ರೀದೇವಿಯ ಮಾಯವು, ರಾಕ್ಷಸರ ಮೂರ್ಖರು ಎಂದನು. ಯಾರ ಬಾಣವು ಯಾರ ಮೇಲೆ ನಡೆಯುತ್ತಿರುವುದು ಎಂಬ ವಿಚಾರವಿಲ್ಲ. ರಾಕ್ಷಸರು ಎಂಥ ಮೂರ್ಖರು! ಶಾಂಭವ ಬಾಣವು ಇಲ್ಲದಂತಾಗಲು ಸಿಟ್ಟಿನಿಂದ ಭಯಂಕರವಾದ ಗದೆಯನ್ನು ತೆಗೆದುಕೊಂಡು ರಾಕ್ಷಸನಾದ ರುದಗ್ರನು ಬರಲ ಬರಲಾಗಿ ಶ್ರೇಷ್ಠ ಬಾಣದಿಂದ ರುದಗ್ರನ ಮಹಾರುಂಡವನ್ನು ಕಡಿದು ಕೆಡಹಿದಳು. ರುದಗ್ರನ ತಲೆಯ ಹರಿದು ಜಗ್ಗಿ ಕೂಗಿ ಆತನ ಮುಂಡವು ಗದೆಯಿಂದ ನಿಲುಕಿಸಿಕೊಂಡು ಹೊಡೆಯಿತು. ಖಡ್ಗವನ್ನು ಧರಿಸಿತು, ಸಿಂಹವನ್ನು ಹೊಡೆಯಿತು. ಶ್ರೀದೇವಿಯ ಮೇಲೆ ಬಹಳ ಬಾಣಗಳನ್ನು ಬಿಡಲು ಶ್ರೀ ಶ್ರೇಷ್ಠ ದೇವಿಯು ಸಂತೋಷದಿಂದ ಭಲೇ ಭಲೇ ವೀರ ಮುಜಭಾವು ಬಹ ಶಹಭಾಷ್ ಎನ್ನಲು ಮುಂಡವು ಯುದ್ಧ ಮಾಡಿತು. ಸತ್ಯವು ಕಡಿಮೆಯಾಗಲು ಆಗ ರುದಗ್ರನ ರುಂಡವಿಲ್ಲದ ಶರೀರವು ಭೂಮಿಯ ಮೇಲೆ ಬಿದ್ದುಕೊಂಡಿತು. ಅವನ ದೊಡ್ಡ ಸೈನ್ಯವು ಮರುಗಿತು. ರಥಿಕರು ದುಃಖಪಟ್ಟರು. ಶ್ರೀದೇವಿಯನ್ನು ಕೆಣಕಿ ಪ್ರಾಣವನ್ನು ಕಳೆದುಕೊಂಡರು. ನೂರು ಕ್ಷೋಣಿ ದೊರೆಗಳು ಉರುಳಿದರು. ನಾಶವಾದ ಸೈನ್ಯವನ್ನು ಯಾರು ಬಲ್ಲರು? ಬಸವೇಶ್ವರನೇ ಕೇಳೆಂದನು. ಬಹಳ ರಕ್ತ, ಬಹಳ ಮಿದುಳು, ಎಲುಬುಗಳು, ಮಾಂಸಗಳು, ಬಹಳ ಭೂತ ಪಿಶಾಚಿಗಳ ಸಮೂಹಗಳನ್ನು ಕಂಡು ಬಹಳ ರೀತಿಯಲ್ಲಿ ನಮ್ಮನ್ನು ಸಂರಕ್ಷಿಸಿರಿ ಸರ್ವ ಸಾಕ್ಷಿ ಎನಿಸಿದ ಪರಬ್ರಹ್ಮ ವಸ್ತು ಸ್ವರೂಪಳಾದ ಶ್ರೀದೇವಿಯೇ ಎನ್ನುತ್ತ ದೇವತೆಗಳು ಚಿದಾನಂದಾತ್ಮ ಗುರುವರನ್ನು ಬಹಳವಾಗಿ ಸ್ಮರಿಸಿದರು. ಇತಿ ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಶ್ರೀ ಚಿದಾನಂದ ಗುರುವರ್ಯ ಚರಣ ಪದ್ಮಗಿರೇಶ ಶ್ರೀ ಚಿದಾನಂದಾವಧೂತ ವಿರಚಿತ ಪಾರ್ವತಿ ಮಹಾತ್ಮೆಯೋಳ್ ರಸಿಲೋಮರ ರುದಗ್ರವಧೋ ನಾಮ ಪಂಚಮೋಧ್ಯಾಯ ಸಂಪೂರ್ಣಂ. ಅಂತೂ ಅಧ್ಯಾಯ ಐದಕಂ ಪದ ಏಳ್ನೂರ ಎಂಬತ್ಮೂರಕಂ ಮಂಗಳಮಸ್ತು. ಆರನೇ ಅಧ್ಯಾಯ. ಶ್ರೀ ಮಹಾಲಕ್ಷ್ಮಿಯು ಶೀಲ ಶೂಲದಿಂದ ಚಿಕ್ಷುರನನ್ನು ಸಂಹರಿಸಿದ್ದು. ಪ್ರಚಂಡ ಪರಾಕ್ಷ ಪರಾಕ್ರಮಶಾಲಿನಿ ಪರಮ ಪರದೇವತೆಯಾದ ಶ್ರೀ ಮಹಾಲಕ್ಷ್ಮಿಯು ಬಹು ಬಲಿಷ್ಠನಾದ ಮಂತ್ರಿ ಚಿಕ್ಷುರಾಖ್ಯನನ್ನು ಯುದ್ಧದಲ್ಲಿ ಶೂಲದಿಂದ ತುಂಡು ಮಾಡಿ ಸಂಹರಿಸಿದಳು. ಶೌನಿಕ ಮುನಿಯೇ ಕೇಳು, ಶ್ರೀದೇವಿಯ ಎದುರಿನಲ್ಲಿ ಮರಣ ಹೊಂದಿದವರಲ್ಲದೆ ಉಳಿದವರಿಲ್ಲ. ಆಮೇಲೆ ಚಿಕ್ಷುಕ ಮಂತ್ರಿಯು ಸೈನ್ಯವು ಚದುರಿ ಓಡಿ ಹೋಗಲು ಸಾಲು ಸಾಲಾಗಿರುವ ಹೆಣಗಳನ್ನು ನೋಡುತ್ತಾ ಹಣೆಯ ಮೇಲೆ ಬೆರಳನ್ನಿಟ್ಟು ರಕ್ಕಸರ ಕಾಗತಿ ಹೇಗಿರುವುದೋ ಶಿವಶಿವ ಎನ್ನುತ್ತ ಬೆರಗಾದರು.
ಈ ಬಗೆಯ ಅಪಜಯವು ರಾಕ್ಷಸರಿಗೆ ಎಂದೂ ಇಲ್ಲ. ಇಂದು ರಸಿಲೋಮ ರುದಗ್ರರು ಮಡಿದು ಮಡಿದುದಾಶ್ಚರ್ಯವು. ಬಹಳ ಜನ ರಾಜರನ್ನು ಸಂಹರಿಸಿದಳು. ಇವಳು ಸ್ತ್ರೀಯಲ್ಲ, ಇಂದು ರಾಕ್ಷಸರಿಗೆ ಮೃತ್ಯುದೇವತೆಯಹುದು ಎನ್ನುತ್ತಾ ಚಿಕ್ಷುರನು ಆಗ ಬಿಲ್ಲನ್ನು ತೆಗೆದುಕೊಂಡನು. ಓಡಿ ಹೋಗುತ್ತಿರುವ ಸೈನ್ಯಕ್ಕೆ ದೈತ್ಯರು ಕೊಡಲು ಶತಶಂಕ ಸೈನ್ಯಲ್ಲಿ ಶತಸಂಖ್ಯೆಯಲ್ಲಿ ಸೈನ್ಯವು ಕೂಡಿತು. ಅದನ್ನು ಏನು ಹೇಳಲಿ? ಆ ಕ್ಷಣದಲ್ಲಿ ಅರಸರ ಛತ್ರಗಳು ಸಾಲು ಸಾಲಾಗಿ ಹಿಡಿಯಲ್ಪಟ್ಟವು. ರಥ, ಕುದುರೆ, ಆನೆ, ಕಾಲಾಳುಗಳು ಕೂಡಿದವು. ಖಡ ಖಡ ಯುದ್ಧ ಮಾಡುವ ವೀರರು ಮುತ್ತಿಗೆ ಹಾಕಿದರು ಎಂದನು. ಅವನು ಭಯಂಕರ ಕಠೋರವಾದ ಬಾಣಗಳ ಕಾರ್ಮುಗಿಲ ಮಳೆಯನ್ನು ಹತ್ತು ದಿಕ್ಕುಗಳಲ್ಲಿ ತುಂಬಲು ದೇವಿಯ ಕಿರೀಟದ ಮೇಲೆ ಬಾಣಗಳು ಸುರಿದವು. ಬಾಣಗಳು ಉರಿಹೊಗೆಯನ್ನು ಉಗುಳಿದವು. ಜಗತ್ತು ತತ್ತರಿಸಿತು. ರಕ್ಕಸನ ಬಾಣಗಳ ಸಮೂಹದಿಂದ ಪರ್ವತಗಳು ಉರುಳಿದವು, ಸಮುದ್ರಗಳು ಉಕ್ಕಿದವು ಎಂದನು. ಎತ್ತ ನೋಡಿದತ್ತ ಕಡೆ ಬಾಣಗಳ ಗುಂಪು ಮುಚ್ಚುತ್ತಿರಲು ಶ್ರೀದೇವಿಯು ಶಾಗ್ನೆ ಮತ್ತು ಪಿನಾಕ ಎಂಬ ವಿಷ್ಣು ಮತ್ತು ಶಿವನ ಬಿಲ್ಲುಗಳನ್ನೆತ್ತಿ ಬತ್ತಳಿಕೆಯಿಂದ ಬಾಣಗಳನ್ನು ತೆಗೆದು ಬಿಲ್ಲಿಗೆ ಹೂಡಿಯೇ ಮಹಾರಕ್ಕಸರ ಬಾಣಗಳನ್ನು ಹಿಂದಕ್ಕೆ ನೂಕಿದಳು. ಚಿಕ್ಷುರ ಮಂತ್ರಿಯು ಮತ್ತೆ ಶ್ರೀದೇವಿ ಎದುರಿನಲ್ಲಿ ಬಾಣಗಳನ್ನು ಸುರಿದನು. ಚಿಕ್ಷುರ ಮಂತ್ರಿಯ ಬಾಣಗಳು ಬಗೆ ಬಗೆಯ ಕಿಡಿ ಹೊಗೆಗಳ ಸಮೂಹದಿಂದ ಉರಿಯುತ್ತಾ ಪ್ರಕಾಶಿಸುತ್ತಾ ಹೊರಟವು. ದೇವತೆಗಳನ್ನು, ಅರಣ್ಯಗಳನ್ನು, ಲೋಕಗಳನ್ನು ಸುಟ್ಟವು. ಶ್ರೀದೇವಿಯ ಎದುರಿನಲ್ಲಿ ಪ್ರಕಾಶಿಸುತ್ತಾ ಬರಲು ಶ್ರೀದೇವಿಯು ನಗುತ್ತ ರಕ್ಕಸರನ್ನು ಕಡಿದಳು ಹಾಗೂ ದುಃಖಪಡಿಸಿದಳು. ಅತಿಶಯವಾದ ಸಿಟ್ಟು ಉಕ್ಕಿ ಬಂದಿತು. ನೀಚ ರಕ್ಕಸನು ಉರಿದು ಕಿಡಿಗಳನ್ನು ಉಗುಳಿದನು. ಎಲ್ಲ ದಿಕ್ಕುಗಳಿಗೆ ದೇವಿಯನ್ನು ಬಲಿ ಕೊಡುವೆನೆನ್ನುತ್ತ ತನ್ನ ತುಟಿಯನ್ನು ಕಚ್ಚಿ ಬಿಲ್ಲಿಗೆ ಬಾಣಗಳನ್ನು ಹೂಡಿ ಕಿಯ ಕಿವಿಯವರೆಗೆ ಬಿಲ್ಲಿನ ಹೆದೆಯನ್ನು ಜಗ್ಗಿ ಎಳೆದು ಶ್ರೀದೇವಿಯನ್ನು ಹೊಡೆದನು. ಅಯ್ಯೋ ಪರದೇವತೆ ಎಂಬುದನ್ನು ತಿಳಿಯದೆ ಹೊಡೆದನು ಎಂದನು. ಶ್ರೀದೇವಿಯು ನಗುತ್ತಾ ಚಿಕ್ಷುರನ ಬಾಣಗಳನ್ನು ಕತ್ತರಿಸಿದಳು. ಅವನ ದೇಹದಲ್ಲಿ ರಕ್ತವನ್ನು ಹರಿಸಿದಳು. ನಿಶಾನೆಗಳನ್ನು ತೆಗೆಯಿಸಿದಳು. ಕುದುರೆ ಸಾರಥಿಗಳನ್ನು ಯಮರು ಯಮಪುರಕ್ಕೆ ಅಟ್ಟಿದಳು. ಚಿಕ್ಷುರನ ಪ್ರಾಣಕ್ಕೆ ಬಹಳ ದುಃಖ ಕೊಟ್ಟಳು. ದೇವತೆಗಳನ್ನು ನಗಿಸಿದಳು. ದೊಡ್ಡ ರಾಕ್ಷಸರ ಸೈನ್ಯವನ್ನು ಅಳಿಸಿದಳು, ನಾಶ ಮಾಡಿದಳು. ಅವನ ಚಿಕ್ಷುರನು ಮಹಾಮೂರ್ಛೆ ಪರಿಹಾರವಾಗುತ್ತಾ ಸಮುದ್ರದೊಳಗಿನ ಕಿಚ್ಚಿನಂತೆ ಸಿಟ್ಟಿನಿಂದ ಎದ್ದನು. ಪ್ರಳಯ ಕಾಲದ ರುದ್ರನಂತೆ ಕೂಡಲೇ ಹೊಸ ರಥವನ್ನು ಏರಿ ಯುದ್ಧದಲ್ಲಿ ಹರಿಹರರನ್ನು ಗೆಲ್ಲುವೆನು. ಈ ಸ್ತ್ರೀಯು ನನ್ನನ್ನು ಗೆದ್ದಳು, ನಾನು ಇವಳನ್ನು ಗೆದ್ದೆನಾದರೆ ನನಗೆ ಚಿಕ್ಷುರ ನಾಮವು ಸಾರ್ಥಕವಾಗುವುದು ಎಂದನು. ಹೀಗೆ ಅನ್ನುತ್ತ ಪರ್ವತ ರೂಪ ಬಾಣಗಳನ್ನು ಕವಿಸಿದನು. ಚಿನ್ಮಯ ಸ್ವರೂಪಳಾದ ಶ್ರೀದೇವಿಯ ಶರೀರದ ಮೇಲೆ ಅಂದು ದೊಡ್ಡ ಪರ್ವತಗಳು ಉರುಳಿದವು. ಸೂರ್ಯಪ್ರಕಾಶವು ಮರೆಯಾಗಿ ಎಲ್ಲ ದಿಕ್ಕುಗಳು ಪರ್ವತಮಯವಾಗಲು ಬಹಳಷ್ಟು ಹುಡಿಯಾಯಿತು. ಭೂಮಿ ಕೆಳಗಿಳಿಯಿತು ಕೇಳೆಂದನು. ಶ್ರೀದೇವಿ ವಜ್ರಾಯುಧದಿಂದ ಕಡಿದಳು. ಅಗಣಿತ ಪರ್ವತಗಳು ಭೂಮಿಯ ಮೇಲೆ ಬಿದ್ದವು. ಕೂಡಲೇ ಚಿಕ್ಷುರನು ಸಮುದ್ರದೋಪಾದಿಯಲ್ಲಿ ಬಾಣವನ್ನು ಶ್ರೀದೇವಿಯ ಮೇಲೆ ಬಿಟ್ಟನು. ಆಗ ಶ್ರೀದೇವಿಯು ಒಡವಾಗ್ನಿಯ ಬಾಣ ಬಾಣದಿಂದ ಸಮುದ್ರವನ್ನು ಬಿತ್ತಿಸಿ ಬಿಟ್ಟಳು ಬತ್ತಿಸಿ ಬಿಟ್ಟಳು. ಆಗ ಆ ರಾಕ್ಷಸನು ಕಿಡಿಕಿಡಿಯಾಗಿ ಮಳೆಯ ಬಾಣಗಳನ್ನು ಬಿಟ್ಟು ಬಿಡದೆ ಸುರಿಸಲು ಶ್ರೀದೇವಿಯು ವಾಯುವಾಸ್ತ್ರದಿಂದ ಮಳೆಯನ್ನು ಚದುರಿಸಿದಳು. ಬಹಳ ಸಿಟ್ಟಿನಿಂದ ರಾಕ್ಷಸನಾದ ಚಕ್ಷುರನು ಶಹಬಾಷ್ ಸ್ತ್ರೀಯಳೇ ಎಂದೆನ್ನುತ್ತ ಕತ್ತಲೆಯ ಬಾಣಗಳನ್ನು ಬಿಡಲು ಅದರ ಬಗೆಯನ್ನು ಏನು ಹೇಳಲಿ? ಕತ್ತಲೆಯು ವ್ಯಾಪಿಸಿತು. ಆಗ ಶ್ರೀದೇವಿಯು ಮೆಚ್ಚಿ ದಿನಕರಾಸ್ತ್ರವನ್ನು ತೆಗೆದಳು. ಆಗ ಎಲ್ಲ ಜಗತ್ತು ಪ್ರಕಾಶಿಸಿತು. ಕತ್ತಲೆಯ ಸ್ವರೂಪವು ಅಡಗಿತು. ಎಲ್ಲ ಜಗತ್ತು ಪ್ರಕಾಶಮಯವಾಯಿತು ಕೇಳೆಂದನು. ದೇವೇಂದ್ರ, ಕುಬೇಂದ್ರ, ನಿರುತಿ, ಯಮ ಇವರ ಅಸ್ತ್ರ, ಅಗ್ನಿಯಾಸ್ತ್ರ, ಶೂಲ, ಸುದರ್ಶನ, ಆದಿತ್ಯಾಸ್ತ್ರ ಮೊದಲಾದ ಅದೆಷ್ಟೋ ಅಸ್ತ್ರಗಳನ್ನು ಶ್ರೀದೇವಿಯ ಮೇಲೆ ಪ್ರಯೋಗಿಸಲು ಶ್ರೀದೇವಿಯು ಸರ್ವ ಅಸ್ತ್ರಗಳನ್ನು ತನ್ನ ಬಾಯಿಯೊಳಗಿಡುತ್ತ ನುಂಗಿದಳು. ಆಗ ರಾಕ್ಷಸರ ಸಮೂಹವು ಬೆರಗಾಯಿತು. ಕಣ್ಣಿನಿಂದ ಕೆಂಗಿಡಿಗಳನ್ನು ಸುರಿಸುತ್ತ ಚಕ್ಷುರನು ನಾರಾಯಣ ಎಂಬ ಮಹಾ ಆಯುಧವನ್ನು ತೆಗೆದುಕೊಂಡು ಇವಳ ಶಕ್ತಿಯನ್ನು ನೋಡುವೆನು, ಇವಳ ಜಂಬವನ್ನು ಕಡಿಮೆ ಮಾಡುವೆನು ಎನ್ನುತ್ತ ಭಯಂಕರವಾದ ಬಾಣವನ್ನು ತೆಗೆದು ಹೂಡಿ ಹೂ ಹೊಡೆಯಲು ಆಗ ಮಹಾಬಾಣವು ಧಗಧಗಿಸುತ್ತ ಉರಿಯುತ್ತಿತ್ತು. ದೇವತೆಗಳು ಜಯ ಜಯತು ಎನ್ನುತ್ತ ಕೈ ಜೋಡಿಸುತ್ತಿದ್ದರು. ಆಯಿತು ನಮ್ಮ ಕೆಲಸ, ನಾರಾಯಣಾಸ್ತ್ರಕ್ಕೆ ಇದೆಲ್ಲವೂ ಬಲಿಯಾಗುವುದು. ಶ್ರೀದೇವಿಯು ರಕ್ಷಿಸುವಳೋ ಅಥವಾ ಈ ಬಾಣದಿಂದ ಕೊಲ್ಲುವಳೋ ಎನ್ನುತ್ತ ದೇವತೆಗಳು ಮಾತನಾಡುತ್ತಿದ್ದರು. ಎದುರಿನಲ್ಲಿ ಹಾಯಲು ಸ್ಥಳವಿಲ್ಲದಾಗಿದೆ. ಮರಣ ಹೊಂದರೆ ಉಕ್ಕಿ ಉಳಿಯಲಿಕ್ಕಿಲ್ಲ, ಇದು ಸತ್ಯವು ಎಂದು ದೇವತೆಗಳ ಸಮೂಹವು ನುಡಿಯಿತು. ಭೂಮಿಯು ಸಿಡಿಯಿತು. ಆದಿಶೇಷನ ಬಹಳ ಹೆಡೆಗಳ ರತ್ನಗಳು ಉದುರಿದವು. ಸ ಪರ್ವತಗಳು ಒಡೆದು ಚೂರಾಗಿ ಉರುಳಿದವು. ಏಳು ಸಮುದ್ರಗಳು ಕುದಿದು ಕುದಿದು ಕೂಡಲೇ ಉರಿಯನ್ನು ಹೊರಸೂಸಿದವು. ಈ ನಾರಾಯಣಾಸ್ತ್ರಕ್ಕೆ ಬ್ರಹ್ಮಾಂಡವೆಲ್ಲ ಒಡೆಯುವುದಲ್ಲದೆ ಉಳಿಯಲಾರದು ಎನ್ನುವಂತೆ ಶುದ್ಧವಾದ ಅಸ್ತ್ರವು ಉರಿಯತೊಡಗಿತು. ದೇವಗಂಗಾ ನದಿಯು ಉಕ್ಕಿ ಹೊರಚೆಲ್ಲಿತು. ಅಗಸರದಿಂದ ಆಗಸದಿಂದ ನಕ್ಷತ್ರಗಳು ಉದುರಿದವು. ಮಹಾಗಗನವು ಭಯಂಕರವಾಗಿ ಕೂಗಿತು. ಹೇಳಲಿಕ್ಕೂ ನೋಡಲಿಕ್ಕೂ ಅಸಾಧ್ಯ. ಬಿಲ್ಲಿನಿಂದ ಕಡಿತ ಕಠಿಣತರ ಬಾಣವನ್ನು ಹೂಡಿ ಕಿವಿಯವರೆಗೆ ಜಗ್ಗಿ ಬಲಾಢ್ಯನಾದ ಚಕ್ಷುರನು ಶ್ರೀದೇವಿಗೆ ಹೊಡೆದನು. ನಾರಾಯಣಾಸ್ತ್ರವು ನಡೆಯಿತು. ಜಗತ್ತನ್ನೊಂದುಗೂಡಿಸಿ ಮಹಾಪ್ರಳಯವಾಗಿ ಕೇವಲ ಕಿಡಿಗಳನ್ನು ಸುರಿಸುತ್ತ ಶ್ರೀದೇವಿಯ ಮುಗುಳುನಗೆಯ ಮುಖದಲ್ಲಿ ಅಡಗಿತು. ಆಗ ದೇವತೆಗಳಿಗೆ ಬೆದರಿಕೆಯು ಕಡಿಮೆಯಾಯಿತು. ಆ ಕ್ಷಣದಲ್ಲಿ ರಕ್ಕಸರ ಸಮೂಹಕ್ಕೆ ಬಹಳ ಭಯ ತೋರಿತು. ಇದೇನಾಶ್ಚರ್ಯವು, ನಾನು ನೋಡು ನೋಡುತ್ತಿರಲು ಭಯಂಕರವಾದ ಈ ನಾರಾಯಣಾಸ್ತ್ರವನ್ನು ನುಂಗಿದಳು. ಇವಳ ಬಾಯಿಗೆ ಇರುವ ಶಕ್ತಿಯನ್ನು ಭೂಮಂಡಲದಲ್ಲಿ ನಾನು ಕಂಡು ತಿಳಿಯೆನು. ಶಿವ ಶಿವ, ಇವಳು ಈ ಎಲ್ಲ ಸೈನ್ಯವನ್ನು ಕೊಂದಳು, ನಮ್ಮನ್ನು ಜಯಿಸಿದಳು ಎನ್ನುತ್ತ ಚಕ್ಷುರನು ತಲೆದೂಗಿದನು. ಇವಳು ಏನು ಉತ್ತರ ಕೊಡುವಳೋ ಮಾತಾಡಿಸಿ ನೋಡುವೆನು. ಮಾತಾಡಿ ಉತ್ತರ ಕೊಡದಿದ್ದರೆ ಕೊಲ್ಲುವೆನು, ಬಿಡಲಾರೆನೆನ್ನುತ್ತ ರಾಕ್ಷಸನು ಭಯಂಕರವಾದ ಬಿಲ್ಲನ್ನು ಒದಗಿಸುತ್ತ ಸಪ್ಪಳ ಮಾಡುತ್ತಾ ಅಡಿಯನ್ನು ಮುಂದಿಟ್ಟು, ದೇವಿಯೇ, ನೀನು ಜಗತ್ತಿನಲ್ಲಿ ಬಲಶಾಲಿಯು ಎಂದು ರಾಕ್ಷಸನು ನುಡಿದನು.
ನೀನಾರು? ನಮ್ಮ ಸೈನ್ಯವನ್ನು ಸಂಹರಿಸಲಿಕ್ಕೆ ನಿನಗೇನು ಕಾರಣ? ದೇವತೆಗಳಾರು? ಹರಿಹರರು ನಿನಗೇನಾಗಬೇಕು? ಶೂರಳಾಗಿರುವೆ, ಸುಳ್ಳಲ್ಲ. ಸ್ತ್ರೀ ರತ್ನವೇ, ಮೆಚ್ಚಿದೆನು ನಿನ್ನನ್ನು, ಕೊಲ್ಲಲಾರೆನು, ಹೇಳು, ನಿನಗೆ ಪ್ರಾಣವ ದಾನ ಕೊಟ್ಟಿರುವೆನು ಎಂದು ರಾಕ್ಷಸನು ನುಡಿದನು. ಮೂರ್ಖನಾದ ಚಿಕ್ಷುರನೇ, ನನ್ನ ಮಾತನ್ನು ಕೇಳು. ನಾನು ಸಕಲ ಜಗತ್ತಿಗೆ ಒಡೆಯಳು. ಹರಿಹರ ಮೊದಲಾದ ದೇವತೆಗಳು ನನ್ನನ್ನು ಒಡೆಯಳೆಂದೇ ಭಜಿಸುವರು. ಬೇಡಿದವರಿಗೆ ಬೇಡಿದ್ದನ್ನು ಕೊಡುವೆನು, ದುಷ್ಟರನ್ನು ನಾಶ ಮಾಡುವೆ. ಇದರ ಮೇಲೆ ಹೆಚ್ಚು ಮಾತನಾಡುವುದೇನಿದೆ ನೀಚನೇ, ಹೇಳುವೆನು ಕೇಳು ಎಂದು ಶ್ರೀದೇವಿಯು ನುಡಿದಳು. ನನ್ನ ಹೆಸರು ಶಾಂಭವಿ ಎನಿಸುವುದು. ನನ್ನನ್ನು ಕಾಣುವ ವೇದಗಳು ನನ್ನ ದೃಷ್ಟಿಯಿಂದ ಸೃಷ್ಟಿ ಸ್ಥಿತಿ ಲಯಗಳು ಆಗುವವು. ದೇವತೆಗಳು ನನ್ನನ್ನು ಕರೆತಂದರು ಕೇಳು. ಇನ್ನು ನಿಮ್ಮನ್ನು ಕೊಲ್ಲುವೆನು, ನಿಮ್ಮ ಬಡಮಾತು ಇನ್ನು ಮುಗಿಯಿತು ಎನ್ನುತ್ತ ಶ್ರೀದೇವಿಯು ರಾಕ್ಷಸನನ್ನು ಹೊಡೆದಳು. ಅವನು ಜಗದೊಡತಿಯಾದ ಶ್ರೀದೇವಿಗೆ ನುಡಿದನು, ಸುಳ್ಳು ಮಾತನ್ನಾಡಿದಿ. ಮಹಿಷಾಸುರನಲ್ಲದೆ ಜಗತ್ತಿಗೆ ಮತ್ತೊಬ್ಬರು ಒಡೆಯರುಂಟೆ? ಶಿಕ್ಷೆ ಮತ್ತು ರಕ್ಷಣೆಗೆ ನಾವು ಒಡೆಯರು. ರಸಿಲೋಮ ಮೊದಲಾದ ಭಯಂಕರ ಶೂರರ ಪ್ರಾಣವನ್ನು ಉಗುಳು ಎನ್ನುತ್ತ ಕೂಡಲೇ ಶ್ರೀದೇವಿಯ ಮುಖದ ಮೇಲೆ ಬಾಣದ ಮಳೆಯನ್ನು ಸುರಿಸಿ ಮುಚ್ಚಿದೆನು. ಅವನ ಆಯುಧಗಳನ್ನು ಕಡಿದು ಚೆಲ್ಲಿದಳು. ಕುದುರೆಯ ಉರುಳುವ ಸಲುವಾಗಿ ಹೊಡೆದಳು. ಸಾರಥಿಯು ಬಿದ್ದನು. ರಥಿಕನ ಕಿರೀಟವು ಕಡೆಗೆ ಬಿರಿಯಲಾಗಿ ತಲೆಗೆ ಹಾಕುವ ಕಬ್ಬಿಣದ ಟೊಪ್ಪಿಗೆ ಮುರಿಯಿತು. ಬಿಲ್ಲು ಮುರಿದು ಧ್ವಜವು ಹರಿದು ರಾಕ್ಷಸನ ಶರೀರದಲ್ಲಿ ಭೂಗರ್ಭದಿಂದ ಶಲೆಯೊಡೆದ ಹಾಗೆ ರಕ್ತವು ಹರಿಯುತ್ತಿದ್ದು. ಶ್ರೀದೇವಿಯ ಬಾಣವು ಬಡಿದು ರಾಕ್ಷಸನಾದ ಚಿಕ್ಷುರನು ದುಃಖಪಟ್ಟನು. ಅಂದು ಸಿಟ್ಟಿನಿಂದ ಅವಡು ಕಚ್ಚುತ್ತ ಕೈಯಲ್ಲಿ ಖಡ್ಗ ಢಾಲು ತಕ್ಕೊಂಡು ಹಿಂದು ಮುಂದೆ ವಿಚಾರಿಸದೆ ಬಾಣದ ಹೊಡೆತವನ್ನು ಸಹಿಸಿಕೊಳ್ಳುತ್ತಾ ಅಂದು ಸಿಂಹವನ್ನು ಸದೆಬಡಿದು ಶ್ರೀದೇವಿಯ ಶ್ರೇಷ್ಠವಾದ ಕಿರೀಟದ ಮೇಲೆ ಹೊಡೆದನು. ಆ ಖಡ್ಗವನ್ನು ಕಡಿದಳು. ರಾಕ್ಷಸನನ್ನು ನೂರು ಬಾಣಗಳಿಂದ ಬಿಟ್ಟು ಬಿಡದೆ ಹೊಡೆದಳು. ರಕ್ಕಸನು ಒಮ್ಮೆಲೆ ಸಿಡಿದು ಜಿಗಿದು ಆರ್ಭಟಿಸಿ ಶೂಲವನ್ನು ತೆಗೆದುಕೊಂಡು ಶ್ರೀದೇವಿಯ ತಲೆಯಲ್ಲಿ ತಿವಿದನು. ಶ್ರೀದೇವಿಯು ಅದನ್ನು ತ್ರಿಶೂಲದಿಂದ ಎದುರಿಸಿದಳು. ಕೂಡಲೇ ರಾಕ್ಷಸನು ಬಿಲ್ಲನ್ನು ತಕ್ಕೊಂಡು ಬಾಣಗಳ ಸುರಿಮಳೆಗಳನ್ನು ಸುರಿಸಿದನು. ಚಿಕ್ಷುರನ ಬಾಣಗಳು ಆ ಪರಾಂಬೆಯಾದ ಶ್ರೀದೇವಿಗೆ ಮುತ್ತಿದವು. ಆಶ್ಚರ್ಯವನ್ನೇನು ಹೇಳಲಿ? ಶ್ರೀದೇವಿ ಚಿಕ್ಷುರನ ಬಾಣಗಳನ್ನು ಹಾರಿಸಿದಳು. ತನ್ನ ಬಿಲ್ಲಿನಿಂದ ಹದನವಾದ ಬಾಣಗಳಿಂದ ರಾಕ್ಷಸನನ್ನು ಇರಿದಳು. ಎಡಬಲ ರಾಕ್ಷಸರನ್ನು ಬಚ್ಚಿ ಇಟ್ಟಳು. ಆಗ ಚಿಕ್ಷುರನಿಗೆ ಕೋಪವು ಹೆಚ್ಚಾದುದು ಕೇಳೆಂದನು. ಸ್ತ್ರೀಯು ನನ್ನ ಮರ್ಯಾದೆಯನ್ನು ತಕ್ಕೊಂಡಳು, ಇವಳ ಮರ್ಯಾದೆಯನ್ನು ನಾನು ತಕ್ಕೊಳ್ಳುವೆನು ಎನ್ನುತ್ತ ಮಾಯಾಜಾಲವನ್ನು ನಿರ್ಮಿಸಿದನು. ಭಯಂಕರವಾದ ಸಿಡಿಲುಗಳು ಅಗಣಿತವಾದ ಸುರಿ ಅಗಣಿತವಾಗಿ ಸುರಿದವು. ರಕ್ಕಸರು, ಜಟ್ಟಿಗಳು, ಜಟ್ಟಿಗಳ ತೋಳ, ಸಿಂಹ, ಶರಭ, ಸರ್ಪಗಳು ದೇವತೆಗೆ ನಿಮಿಷದಲ್ಲಿ ಮುತ್ತಿಗೆ ಹಾಕಿದವು. ಬಹಳ ಕತ್ತಲೆ ಆವರಿಸುತ್ತಿತ್ತು. ಆಮೇಲೆ ಮಳೆ ಸುರಿಯುತ್ತಿತ್ತು. ಬಹಳವಾದ ಬಿರುಗಾಳಿಯು ಬೀಸುತ್ತಿತ್ತು. ಥಳ ಥಳ ಎಂದು ಮಿಂಚುತ್ತಿತ್ತು. ಮೇಲಿಂದ ಮೇಲೆ ಹೊಡೆಯುವಂತಹ ಸಿಡಿಲಿನ ಹಾವಳಿ ಬಹಳವಾಗಿತ್ತು. ಈ ಬಗೆಯಲ್ಲಿ ರಾಕ್ಷಸರ ಸಮೂಹವು ಶ್ರೀದೇವಿಗೆ ಮುತ್ತುತ್ತಲಿತ್ತು.
ಚಿಕ್ಷುರಾಕ್ಷನು ದೊಡ್ಡ ರಥವನ್ನು ಏರಿದನು. ಹಿಂಭಾಗದಲ್ಲಿ ತೋರಿ ಮುಂದೆ ಎಸೆಯುವನು, ಬಲಭಾಗದಲ್ಲಿ ಜಿಗಿಯುವನು, ಆದರೆ ಎಡಭಾಗದಲ್ಲಿ ತೀಕ್ಷ್ಣವಾದ ಬಾಣಗಳನ್ನು ಸುರಿಸುವನು. ಭೂಮಿಯ ಮೇಲೆ ಕಾಣುವನು, ಆದರೆ ಆಕಾಶದಲ್ಲಿ ಕೂಗುವನು. ಹೀಗೆ ಬಹಳ ಬಾಣಗಳ ಸುರಿಮಳೆಯು ಜಡಿಮಳೆಯು ಆ ದೇವಿಯ ಮೇಲೆ ಧಾರೆಯಾಗಿ ಸುರಿಯಿತು ಕೇಳೆಂದನು. ಬಸವೇಶ್ವರನೇ ಕೇಳು, ಶ್ರೀ ಪರಾಂಬೆ ಅಸಮಾವ ಅಸಮಾನವಾದ ಶ್ರೀ ಮಾಯೆಯು ಅವಳಿಗೆ ಸುಳ್ಳಿನ ತೋರಿಕೆ ಇರುವುದೇ? ಅಖಿಲ ಪ್ರಪಂಚವೇ ಪರದೇವತೆಯಿಂದಾದ ಮಾಯಾ ಸ್ವರೂಪವು. ಆ ಮಾಯೆಯು ನಿಮಿಷದಲ್ಲಿ ಇಲ್ಲದಂತಾಯಿತು. ರಕ್ಕಸನು ಬೈಲಿಗೆ ಬಿದ್ದನು. ಶ್ರೀದೇವಿಯ ಬಾಣದಿಂದ ರಕ್ಕಸನ ಧನು, ಕುದುರೆ, ಧ್ವಜ ಮೊದಲಾದವು ನಾಶವಾದವೆಂದನು. ಆ ಚಿಕ್ಷುರ ಮಂತ್ರಿಯ ಕಿಡಿಕಿಡಿಯಾಗಿ ಮಹಾರಭಸದಿಂದ ಶೂಲವನ್ನು ಹಿನ್ ಹಿಡಿದುಕೊಂಡು ರಥದಿಂದ ಕೂಡಲೇ ಧುಮುಕಿದನು. ಸಿಂಹದ ಕಡಿವಾಣವನ್ನು ಹಿಡಿದು ಶ್ರೀದೇವಿಯ ಎದೆಗೆ ತಿವಿದನು. ಆ ಕ್ಷಣದಲ್ಲಿ ಶ್ರೀದೇವಿಯು ಆ ಶೂಲವನ್ನು ತಡೆಗಡಿದಳು. ಕೂಡಲೇ ಶಿವನ ತ್ರಿಶೂಲದಿಂದ ಅವನನ್ನು ತಿವಿದಳು ಕೇಳು. ತ್ರಿಶೂಲವು ಎದೆಯಲ್ಲಿ ನಾಟಲು ರಕ್ಕಸ ಚಿಕ್ಷುರ ಮಂತ್ರಿಯು ಭೂಮಿ ಮೇಲೆ ಹೊರಳು ಬಿದ್ದನು. ಅವನ ಸೈನ್ಯದ ಸೈನಿಕರು ಮರಣ ಹೊಂದಿದ್ದನ್ನು ನೋಡಿದರು. ಆಗ ಕಣ್ಣುಗಳಿಂದ ನೀರೆರೆಯುತ್ತ ಸೈನ್ಯದ ಸಮೂಹವು ಮರುಗಿತು ಮತ್ತು ಸಿಟ್ಟಿನಿಂದ ಹುಡುಗಿಯನ್ನು ಹಿಡಿ ಎನ್ನುತ್ತ ಮಂತ್ರಿಯ ಸೈನ್ಯವು ಶ್ರೀದೇವಿಯನ್ನು ಮುತ್ತಿತು. ಖಡ್ಗದಿಂದ ಕೆಲವರನ್ನು ಕಡಿದಳು, ಭಯಂಕರವಾದ ಗದೆಯಿಂದ ಕೆಲವರನ್ನು ಹೊಡೆದಳು, ಹಿಡಿದಂತ ಒಣಕೆಯಿಂದ ಕೆಲವರನ್ನು ಬಡಿದಳು, ಕೆಲವರನ್ನು ವಜ್ರದಿಂದ ಹೊಡೆದಳು, ಕೆಲವರನ್ನು ಚಕ್ರದಿಂದ ಸಂಹರಿಸಿದಳು. ಹೀಗೆ ಶ್ರೀ ಮಹಾಲಕ್ಷ್ಮೀ ದೇವಿಯು ರಸ ರಕ್ಕಸರನ್ನು ಕಡಿಕಡಿದು ತುಡು ತುಕುಡಿಗಳನ್ನು ಮಾಡಿ ರಣದಗಲವಾಗಿ ಹರವಿದಳು. ಚಕ್ಷುರ ಮಂತ್ರಿಯು ರಣಭೂಮಿಯಲ್ಲಿ ಮಲಗಿದನು, ಸತ್ತನು. ಅವನ ಮರಣವಾದ ಸ್ಥಳದಲ್ಲಿ ಮತ್ತು ಬಲಕ್ಕೆ ಸಹಸ್ರ ಕ್ಷೋಣಿ ಜನ ದೊರೆಗಳು ಮಡಿದರು. ಮರಣ ಹೊಂದಿದ ಸೈನ್ಯವನ್ನು ಯಾರು ಬಲ್ಲರು? ರಕ್ತದ ದೊಡ್ಡ ನದಿಗಳು ಹರಿದವು. ಶ್ರೀದೇವಿಯನ್ನು ಕೊಂಡಾಡುತ್ತ ಪಿಶಾಚಿಗಳು ಕುಣಿದಾಡುತ್ತಿದ್ದವು. ಚಿಕ್ಷುರ ಮಂತ್ರಿಯು ಈ ಪ್ರಕಾರವಾಗಿ ಸಾಯಲು ಆ ಕ್ಷಣದಲ್ಲಿ ದೇವತೆಗಳು ತಮ್ಮ ಕಣ್ಣುಗಳಿಂದ ನೋಡಿ ಚಿಕ್ಷುರನು ಮರಣ ಹೊಂದಿದನೇ ಎಂದು ಸಂರಕ್ಷಕಳೇ, ಸುಜ ಸುಜನೈಕ ಬಂಧುವೇ, ದುರ್ಜನರನ್ನು ಶಿಕ್ಷಿಸುವವಳೇ, ನಮ್ಮ ಬಯಕೆಯಂತೆ ಆಯಿತು ಎಂದು ಚಿದಾನಂದಾತ್ಮ ಗುರುವರರನ್ನು ಸ್ಮರಿಸಿದರು. ಇತಿ ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಶ್ರೀ ಚಿದಾನಂದ ಗುರುವರ ಚರಣ ಪದ್ಮಗಿರೇಶ ಶ್ರೀ ಚಿದಾನಂದಾವಧೂತ ವಿರಚಿತ ಪಾರ್ವತಿ ಮಹಾತ್ಮೆಯೊಳು ಚಿಕ್ಷುರ ವಧೋನಾಮ ಷಷ್ಠೋಧ್ಯಾಯ ಸಂಪೂರ್ಣಂ. ಅಂತು ಅಧ್ಯಾಯ ಆರಕಂ ಪದ ಮುನ್ನೂರ ಇಪ್ಪತ್ತಕ್ಕಂ ಮಂಗಳಮಸ್ತು. ಜಯ ಜಯ ನಮ ಪಾರ್ವತಿ ಪತೆ ಹರ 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 ಮಹಾದೇವ. ಇವತ್ತಿಗೆ ಆರು ಅಧ್ಯಾಯಗಳ ಮುಕ್ತಾಯವಾಯಿತು. ನಾಳೆ ಏಳನೇ ಅಧ್ಯಾಯದೊಂದಿಗೆ ಮತ್ತೆ ಭೇಟಿಯಾಗೋಣ.